ಹಾಯ್ ಗೈಸ್, ನೀವು ಏನಾದರೂ ರೇಷನ್ ಕಾರ್ಡು ಹೋಲ್ಡರ್ ಆಗಿದೆ, ನಿಮ್ಮ ಹತ್ರ ಬಿ ಪಿ ಎಲ್ ಕಾರ್ಡ್ ಇತ್ತು, ನೀವು ಪ್ರತಿ ಮಂತು ರೇಷನ್ನ ತಗೊಳ್ತಾ ಇದ್ದೀರಾ ಅಂದರೆ ಸೊ ಈ ವಿಡಿಯೋನ ಫುಲ್ಲು ಕೊನೆವರೆಗೂ ನೋಡಿ. ಯಾಕಂದರೆ ನನಗಾಗಿರೋ ಎಕ್ಸ್ಪೀರಿಯನ್ಸ್ನ ನಿಮಗೂ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇವತ್ತು ನಾನು ರೇಷನ್ ತರಕ್ಕೆ ನಾರ್ಮಲಾಗೇ ಹೋಗಿದ್ದೆ ಇವತ್ತೆಲ್ಲ ನೆನೆ. ಬಟ್ ನೆನೆ ಹೋದಾಗ ನನಗೆ ರೇಷನ್ ಕೊಡಲ್ಲ ಸರ್ ನಿಮ್ಮ ಕಾರ್ಡ್ಗೆ ಅಂತ ಹೇಳಿ ವಾಪಸ್ ಕಳಿಸೋರು. ಸೊ ಏನಾಯಿತು ಎತ್ತ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ನಿಮಗೂ ಕೂಡ ಈ ಥರ ಆಗ್ಬೋದು. ಸೊ ಅದಕ್ಕೋಸ್ಕರ ನಿಮಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನೀವೇನೋ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸೊ ಏನಾಯಿತು ಅಂತ ತಿಳಿಸ್ಕೊಡ್ತೀನಿ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ನಾರ್ಮಲ್ ಆಗಿ ನಾನು ಪ್ರತಿ ಮಂತು ರೇಷನ್ ತರಕ್ಕೆ ಅಂತ ಇಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕು ಒಳಗಡೆ ರೇಷನ್ನ ಕೊಡ್ತಾರೆ. ಹಾಗೆ ನಾನು ರೇಷನ್ ತರಕ್ಕೆ ಅಂತ ಹೋಗಿದ್ದೆ ಸೊಸೈಟಿಗೆ. ಬಟ್ ಇಲ್ಲಿ ನಾನು ರೇಷನ್ ಕಾರ್ಡ್ನ ಕ್ಯೂ ಅಲ್ಲಿ ನಿಂತ್ಕೊಂಡು ರೇಷನ್ ತರಕ್ಕೆ ಅಂತ ಹೋದರೆ ಸಿಸ್ಟಮ್ ಹತ್ರ ಅವ್ರು ಹೇಳ್ತಾರೆ, ಸರ್ ನಿಮ್ಮ ಸಿಸ್ಟಮಲ್ಲಿ ಚೆಕ್ ಮಾಡಿ. ಅವ್ರು ಹೇಳ್ತಾರೆ, ಸರ್ ನಿಮಗೆ ಈ ಕಾರ್ಡ್ಗೆ ಇನ್ಮೇಲೆ ರೇಷನ್ ಕೊಡಲ್ಲ ಅಂತ. ಸರ್ ಯಾಕೆ ಏನಾಯಿತು ಅಂತ ನಾನು ವಿಚಾರಿಸಿದ್ದಕ್ಕೆ ಸರ್ ಅವರು ಒಂದು ಮಾತು ಹೇಳಿದ್ರು, ಸರ್ ನಿಮ್ಮ ಕಾರ್ಡ್ಗೆ ಇನ್ಮೇಲಿಂದ ರೇಷನ್ ಬರಲ್ಲ, ಅದು ಗೌರ್ಮೆಂಟ್ ಅವ್ರು ಇದು ಮಾಡಿದ್ದಾರೆ. ಸರ್ ಯಾಕೆ ಏನಾಯಿತು ಅಂತ ಮತ್ತೆ ಕೇಳಿದ್ದಕ್ಕೆ, ಸರ್ ನಿಮ್ಮ ಕಾರ್ಡು ಬಿ ಪಿ ಎಲ್ಲಿಂದ ಎ ಪಿ ಎಲ್ ಆಗಿ ಕನ್ವರ್ಟ್ ಆಗಿದೆ ಅಂತ ಹೇಳಿದ್ರು. ಸಿಸ್ಟಮಲ್ಲಿ ಕೂಡ ತೋರಿಸೋರು, ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ಶಾಟ್ ಅವ್ರ ಫೋ ಲ್ಯಾಪ್ಟಾಪಿಂದನೇ ತೊಗೊಬಂದಿದ್ದು. ಸೊ ಕೇಳಿ ನಂಗೆ ಮೈಂಡು ಸೈಕ್ ಆಗೋಯ್ತು. ಸೊ ಸರ್ ಏನು ಮಾಡೋದು ಇವಾಗ, ನಾವು ಬಿ ಎ ಪಿ ಎಲ್ ಆಗಿ ಹೇಗೆ ಕನ್ವರ್ಟ್ ಆಯಿತು ಅಂತೆಲ್ಲ ಕೇಳಿದ್ದಕ್ಕೆ ಗೊತ್ತಿಲ್ಲ ಸರ್, ನೀವು ಹೋಗ್ಬಿಟ್ಟು ತಾಲೂಕು ಆಫೀಸಲ್ಲಿ ವಿಚಾರಿಸ್ಬೇಕು ಅಂತ ಹೇಳಿದ್ರು. ಸೊ ನಾವು ತಾಲೂಕು ಆಫೀಸ್ಗೆ ಹೋಗಿ ಕೂಡ ಅಲ್ಲಿ ವಿಚಾರಿಸಿದ್ರೆ ಅವರು ಒಂದು ಮಾತು ಹೇಳಿದ್ರು. ಅದಕ್ಕೆ ಕೇಳಿ ಇನ್ನೂ ಸೈಕ್ ಆಗೋಯ್ತು. ಇವರು ಬಿ ಪಿ ಎಲ್ಲಿಂದ ಎ ಪಿ ಎಲ್ ಆಗಿದ್ದೆ ಸೈಕೋ, ಅದರಲ್ಲಿ ಇವರು ಇನ್ನೂ ಒಂದು ಮಾತು ಹೇಳಿದ್ರು, ಅದನ್ನು ಕೇಳಿ ಇನ್ನೂ ಸೈಕ್ ಆಗೋದೇನೋ. ಸೊ ಅವ್ರು ಏನು ಹೇಳಿದ್ರು ಅಂದರೆ, ಸರ್ ಇನ್ಕಮ್ ಟ್ಯಾಕ್ಸ್ನ ಫೈಲ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರು. ನಾನು ಅದನ್ನು ಕೇಳಿ ದಂಗಾಗೋದೆ, ನಾವು ಎಲ್ಲಿಂದ ಗುರು ಇನ್ಕಮ್ ಟ್ಯಾಕ್ಸ್ನ ಫೈಲ್ ಮಾಡೋದು, ಅಷ್ಟೊಂದು ಇನ್ಕಮ್ ಎಲ್ಲಿಂದ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ, ಸಿಸ್ಟಮಲ್ಲಿ ಆಗಿದೆ ಅಂತ ಹೇಳಿದ್ರು. ಮೇಡಮ್ ನಾವು ಹತ್ರ ಎಲ್ಲ ಇನ್ಕಮ್ ಟ್ಯಾಕ್ಸ್ ಏನು ಫೈಲ್ ಮಾಡ್ತಿಲ್ಲ ಅಂತ ಕೇಳಿದಾಗ, ಇಲ್ಲ ಸರ್ ಗೌರ್ಮೆಂಟಿಂದ ಬಂದಿದೆ, ನಾವು ಅದಕ್ಕಿಲ್ಲ ಅಪ್ಡೇಟ್ ಮಾಡಿದ್ದೀರಿ ಸರ್, ಅದೇ ಸರ್ ಇಲ್ಲಿ ತೋರಿಸ್ತಾ ಇರೋದು ಅಂತ ಹೇಳಿದ್ರು. ನಾನು ಸೈಕ್ ಆಗೋದೆ ಸರ್, ಇವಾಗ ಏನು ಮಾಡೋದು ಮೇಡಮ್ ಅಂತ ಕೇಳಿದ್ದಕ್ಕೆ ಅವರಿಲ್ಲ ಸರ್ ನೀವು ಹೆಡ್ ಆಫೀಸ್ಗೆ ಹೋಗ್ಬಿಟ್ಟು ಅಲ್ಲೇ ನೀವು ಚೇಂಜ್ ಮಾಡ್ಕೋಬೇಕು, ಆಹಾರ ಕೇಂದ್ರಕ್ಕೆ ಹೋಗ್ಬಿಟ್ಟು ಅಂತ ಹೇಳಿದ್ರು. ಸೊ ನಂಗೆ ಏನು ಮಾಡೋದು ಎತ್ತಂತ ಗೊತ್ತಾಗಿಲ್ಲ. ಹಾಗೆ ನೀವು ಆನ್ಲೈನ್ ಕೂಡ ಚೆಕ್ ಮಾಡ್ಬೋದು ಅಂತ ಹೇಳಿದ್ರು. ಸೊ ನಾನು ಆನ್ಲೈನಲ್ಲಿ ಕೂಡ ಚೆಕ್ ಮಾಡಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ನಾರ್ಮಲಾಗಿ ಗೂಗಲ್ಗೆ ಹೋಗ್ಬಿಟ್ಟು ವೆಬ್ಸೈಟೆಲ್ಲ ಸರ್ಚ್ ಮಾಡಿ ಏನು ಎತ್ತ ಅಂತೆಲ್ಲ ಡೀಟೇಲ್ಸ್ನ ಓಪನ್ ಮಾಡಿದೆ. ಎರಡು ರೇಷನ್ ಕಾರ್ಡ್ ನಂಬರ್ ಹಾಕಿ ಚೆಕ್ ಮಾಡಿದೆ. ಅವಾಗ ಗೊತ್ತಾಯಿತು ಇಲ್ಲಿ ಸಿಸ್ಟಮಲ್ಲಿ ತೋರಿಸ್ತಾ ಇದೆ ಯಾರೋ ರೀಸೆಂಟಾಗಿ ಅಪ್ಡೇಟ್ ಆಗಿರೋದು. ಇಲ್ಲಿ verified accept income income tax ಅಂತ ಇಲ್ಲಿ I T ಅಂತ ಫೈಲ್ ಆಗಿದೆ ನಮ್ಮದು ಆ್ಯಕ್ಟಿವ್ ಸ್ಟೇಟಸಲ್ಲಿ ರೇಷನ್ ಕಾರ್ಡು. ಅದೇ ಇನ್ನೊಂದು ಕಾರ್ಡಲ್ಲಿ ನೋಡ್ಬೋದು I T ಅಂತ ಇಲ್ಲ, ಅಕ್ಸೆಪ್ಟ್ ಮತ್ತು ವೆರಿಫೈಡ್ ಆ್ಯಂಡ್ ಅಕ್ಸೆಪ್ಟ್ ಅಂತ ಅಷ್ಟೇ ಇದೆ. ಈ ಥರ ಇದ್ದರೆ ನಿಮಗೆ ಬಿ ಪಿ ಎಲ್ ಕಾರ್ಡೇ ಆಗಿರುತ್ತೆ. ನಿಮ್ಮ ಕಾರ್ಡ್ ಏನಾದರೂ I T ಅಂತ ಪಕ್ಕದಲ್ಲಿ ಬಂದಿತ್ತು ಅಂದರೆ ನಿಮ್ಮ ಕಾರ್ಡ್ಗೆ ಇನ್ಮೇಲಿಂದ ರೇಷನ್ನ ಕೊಡಲ್ಲ. ಸೊ ನೀವೇನು ಮಾಡಬೇಕಾಗುತ್ತೆ ಅಂದರೆ, ನೀವೇನೋ ಇನ್ಕಮ್ ಇನ್ಕಮ್ ಟ್ಯಾಕ್ಸ್ನ ಫೈಲ್ ಮಾಡ್ತಾ ಇಲ್ಲ, ನೀವು ಬಿಲೋ ಪಾವರ್ಟಿ ಲೈನಲ್ಲೇ ಇದ್ದೀರಾ ಅಂತೆ, ಬಿ ಪಿ ಎಲ್ ಕಾರ್ಡೇ ಬೇಕು ಅಂದರೆ ನೀವು ಒಂದ್ಸರಿ ರೇಷನ್ ಕೊಡ್ತಾರಲ್ಲ ಅವನು ವಿಚಾರಿಸಿ, ಇಲ್ಲಾಂದರೆ ತಾಲೂಕು ಆಫೀಸ್ ಕೂಡ ವಿಚಾರಿಸಿ, ಅಲ್ಲೂ ಆಗಿಲ್ಲ ಅಂದರೆ ನೀವು ನಾರ್ಮಲಾಗಿ ಆಹಾರ ಕೇಂದ್ರ ಇದೆಯಲ್ವ ಅಲ್ಲಿ ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ನ ರೈಸ್ ಮಾಡಿ, ಸರ್ ಇಲ್ಲ ಸರ್ ನಾವು ಬಿಲೋ ಪಾವರ್ಟಿನೇ ಇದೆ, ನಮ್ಗೆ ಇನ್ಕಮ್ ಇಷ್ಟೇ ಬರೋದು, ನಮ್ಮ ಹತ್ರ ಏನಿಲ್ಲ, ನಾವು ಪ್ರತಿ ಮಂತ್ ತೊಗೊಳ್ತಾ ಇದೆ ಅಂತ ನೀವೇ ಒಂದು ಫೈಲಾಗಿ ಕಂಪ್ಲೇಂಟ್ ಮಾಡಿದ್ರೆ ನಿಮಗೆ ಅವರೆಲ್ಲ ವೆರಿಫೈ ಮಾಡಿ ನಿಮ್ಮ card B P A P L ಕಾರ್ಡಿಂದ ಮತ್ತೆ ಬಿ ಪಿ ಎಲ್ ಕಾರ್ಡ್ ಮಾಡೋ ಚಾನ್ಸಸ್ ಇರುತ್ತೆ. ಬಟ್ ನೈಂಟಿ ಪರ್ಸೆಂಟು ಮಾಡಲ್ಲ ಒನ್ಸ್ ಅದು ಅಪ್ಡೇಟ್ ಆದಮೇಲೆ. ಸೊ ನಿಮ್ಮ ಪ್ರೂಫ್ ಎಲ್ಲ ಕರೆಕ್ಟ್ ಆಗಿತ್ತು, ನಿಮ್ಮ ಹತ್ರ ಕ್ಯಾಶ್ ಅದೇ ಇನ್ಕಮ್ ಸರ್ಟಿಫಿಕೇಟು, ಕ್ಯಾಸ್ಟ್ ಸರ್ಟಿಫಿಕೇಟ್ ಎಲ್ಲ ಚೆಕ್ ಮಾಡೇ ಮಾಡ್ತಾರೆ. ಹಾಗೆ ಬ್ಯಾಕ್ಗ್ರೌಂಡು ಕೆಲಸ ಏನು ಮಾಡ್ತಾರೆ ಪ್ರತಿಯೊಂದು ಚೆಕ್ ಮಾಡ್ತಾರೆ. ಹಾಗೆ ನಿಮ್ಮ ತಾಲೂಕು ಪಂಚಾಯತಿ ಆಫೀಸಲ್ಲಿ ಕೂಡ ಅವರು ವೆರಿಫೈನ ಮಾಡಿ ನಿಮ್ಮ ಇನ್ಕಮ್ ಎಷ್ಟು ಬರುತ್ತೆ ಅಂತ ನೋಡಿ ನಿಮಗೆ ವೆರಿಫೈ ಮಾಡಿ ಮತ್ತೆ ಎ ಪಿ ಎಲ್ಲಿಂದ ಬಿ ಪಿ ಎಲ್ ಕಾರ್ಡ್ಗೆ ಕನ್ವರ್ಟ್ ಚಾನ್ಸ್ ಇದ್ದರೆ ಮಾತ್ರ ನಿಮಗೆ ಬಿ ಪಿ ಎಲ್ ಕಾರ್ಡಾಗಿ ಕೊಡ್ತಾರೆ. ಇಲ್ಲಾಂದರೆ ನಿಮ್ಮ ಕಾರ್ಡು ಬಿ ಪಿ ಎಲ್ಲಿಂದ ಎ ಪಿ ಎಲ್ ಆಗಿರುತ್ತೆ. ಬಟ್ ನಿಮ್ಗೆ ಇಲ್ಲಿ ಏನು ಉಪಯೋಗ ಇಲ್ಲ, ಜಸ್ಟ್ ಒಂದು ಐಡೆಂಟಿಟಿ ಕಾರ್ಡ್ ಥರ ಇಟ್ಕೊಂಡಿರ್ಬೇಕಷ್ಟೇ. ಹಾಗೆ ನಿಮಗೆ ರೇಷನ್ ಬರಲ್ಲ, ರೇಷನ್ ಅದೇ ನಾರ್ಮಲ್ ರೇಷನ್ನೇ ಬರೋ, ಇನ್ನೇ ಕೆರಸನ್ ಏನೂ ಕೊಡ್ತಾ ಇಲ್ಲ. ನಿಮಗೆ ರೇಷನ್ ಕಾರ್ಡಿಂದ ಏನೋ ಬರಬೇಕಾಗಿತ್ತು, ಗೌರ್ಮೆಂಟ್ ಕಡೆಯಿಂದ ಬರೋ ಎಲ್ಪ್ ಎಲ್ಲ ಕೂಡ ನಿಮಗೆ ಇನ್ಮೇಲೆ ಸ್ಟಾಪ್ ಆಗುತ್ತೆ ಬಿ ಪಿ ಎಲ್ಲಿಂದ ಎ ಪಿ ಎಲ್ ಕಾರ್ಡ್ ಆಗಿರೋರಿಗೆ. ಸೊ ನಿಮಗೂ ಏನಾದರೂ ನಿಮ್ಗೆ ಎ ಪಿ ಎಲ್ಗೆ ಅಷ್ಟು ಆಗದಿರ ಇದಿತ್ತು ಅಂದರೆ, ಅಷ್ಟು ನಾವು ಎಲಿಜಿಬಿಲಿಟಿ ಇಲ್ಲ ಅಂತ ನಿಮ್ಗೆ ಏನಾದರೂ ಇತ್ತು ಅಂದರೆ ನೀವು ಇವಾಗಲೇ ಹೋಗಿ ನಿಮ್ಮ ಕಾರ್ಡ್ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಸೊ ಹೇಗೆ ಚೆಕ್ ಮಾಡೋದು ಅಂತ ಇನ್ನೊಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಮಿಸ್ ಮಾಡಿದ್ರೆ ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಇದು ಹೆಲ್ಪ್ ಆಗಲಿ. ಬೇಗ ಬೇಗ ಎಲ್ಲರಿಗೂ ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋಸ್ನ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಗಾಯ್ಸ್.